ಹ್ಯಾಪಿ ಆಗಿರೋದು, ಆರೋಗ್ಯವಾಗಿರೋದಕ್ಕೆ ನಾವು ವೆಲ್ನೆಸ್ ಅಂತಾರೆ. ನಿಮ್ಗೆ ಯಾರ್ಯಾರು ಗೊತ್ತ್ರಿ ಒಂದು ಇಲ್ನೆಸ್ ಪೀರಿಯಡ್ ಐತಿ, ಒಂದು ವೆಲ್ನೆಸ್ ಪೀರಿಯಡ್ ಐತಿ ಅಂತ ಯಾರ್ಯಾರು ಗೊತ್ತೈತ್ರಿ? ಇಲ್ನೆಸ್ ಪೀರಿಯಡ್, ಇಲ್ನೆಸ್ ಪೀರಿಯಡ್ ಅಂದ್ರೆ ಏನ್ರಿ? ನಾವು ಯಾವಾಗ ನಮ್ಮ ಆರೋಗ್ಯ ಕೆಡ್ಸ್ಕೊಂಡಿರ್ತಾವ, ಕೆಡ್ಸ್ಕೊಂಡ ನಂತರ ನಾವು ಎಲ್ಲಿ ಹೋಗ್ತಾವ್ರಿ? ಎಲ್ಲರಿಗೂ ಗೊತ್ತೈತಿ ಎಲ್ಲಿ ಹೋಗ್ತಾವ ತಂದು. ಅಲ್ಲಿ ಹೋದ ನಂತರ ಏನ್ ಮಾಡ್ತಾರ ನಮ್ಗೆ? ಮೆಡಿಸಿನ್ ಕೊಡ್ತಾರ, ಅದ್ರ ಜೊತೆ ಇಂಜೆಕ್ಷನ್ ಕೊಡ್ತಾರ, ಸಲೈನ್ಗಳು ಕೊಡ್ತಾರ, ಅದ್ರ ಜೊತೆಗೆ ಆಪರೇಷನ್ ಕೂಡ ಮಾಡುವಂತ ಚಾನ್ಸಸ್ಗಳು ಇರ್ತಾವ, ಹೌದ್ರಿ? ಅದಕ್ಕೆ ಯಾವ ಫೀಲ್ಡ್ ಅಂತಾರೆ? Illness period. ಅದ್ರ ಜೊತೆಗೆ ಇಲ್ರಿ ವೆಲ್ನೆಸ್, ಆರೋಗ್ಯ ಕೆಟ್ಟದ್ದು ಚೆನ್ನಾಗಿ ಆಗತೈತಿ, ಮತ್ತ ಕೆಡಬಾರ್ದಂತದ್ದು ನಾವು ಕಲಿಯತ್ತಾವ, ಹೌದಲ್ರಿ? ಇಲ್ನೆಸ್ ಚಲೋರು, ವೆಲ್ನೆಸ್ ಚಲೋ ರೀ? ಊಟ ಮಾಡಿ ಜೀವನ ಶೈಲಿ ಚೇಂಜ್ ಮಾಡ್ಕೊಂಡು ಆರೋಗ್ಯ ಚಲೋ ಇಟ್ಕೊ ಚಲೋರು, ಏನ್ ಗುಳಿಗೆ ಔಷಧ ತಿಂದ್ ಚಲೋ ಚಲೋ ರೀ? ಶಂಕರ್ ಸರ್, ಯಾವ್ದು ಚಲೋ ರೀ? ಇಲ್ನೆಸ್ ಪೀರಿಯಡ್ ಚಲೋರು, ವೆಲ್ನೆಸ್ ಪೀರಿಯಡ್ ರೀ?
ಎಸ್ ಸರ್, ವೆಲ್ನೆಸ್ ಚಲೋ ಸರ್. ಯಾಕಂದ್ರೆ ಯಾವ್ದು ಗುಳಿಗೆ ಇಲ್ದ ಅಗ್ದಿ ಫಸ್ಟ್ ಕ್ಲಾಸ್ ನಮ್ಮ ಮನ್ಯಾಗ ಇದ್ಕೊಂಡು ಒಂದ್ ಚಲೋ ಆಹಾರ ತಿಂದು ಚೆನ್ನಾಗಿ ನಮ್ಮ ಜೀವನ ಚೆನ್ನಾಗಿ ಇಟ್ಕೊಳ್ಳೋದು ಚಲೋ ಸರ್.
ಹಾ, ಅದಕ್ಕಾಗಿ ಆರೋಗ್ಯನ ನಾವ ಕೆಡಿಸ್ಕೊಂಡ್ ನಂತರ ಚೆನ್ನಾಗಿ ಮಾಡೋದಕ್ಕಿಂತ ಕೆಡಬಾರ್ದು ಅನ್ನೋದು ಕೆಲತ್ರೆ ಎಷ್ಟ್ ಖುಷಿ ಆತೈತ್ರಿ? ಖುಷಿ ಆತೈತಲ್ರಿ? ಯಾಕಪ್ಪ ಅಂದ್ರ ಯಾವ್ದೋ ಒಂದ್ ಗಾಡಿ ರಿಪೇರಿ ಕೆಟ್ಟ ನಂತರ ರಿಪೇರಿ ಮಾಡೋದಕ್ಕಿಂತ ಕೆಡಬಾರ್ದು ಅನ್ನೋದು ನಾವು ಏನಾದ್ರೂ ಕಲ್ತು ಅಂದ್ರ ನಾವು ಅದನ್ನ ಗಾಡಿ ಒಂದ್ 50 ವರ್ಷ ತನಕ ಆರಾಮಾಗಿ ಈಜಿಯಾಗಿ ಓಡಿಸ್ಬೋದು. ಅದ ನಾವು ಗೊತ್ತಿಲ್ಲದೆ ಹೆಂಗ್ ಬೇಕಾದಂಗ ಓಡಿಸೋದಂದ್ರ 2 ವರ್ಷದಾಗ ಅಂದ್ರ ಮುಡ್ಕಾಕ್ ಹಾಕ್ಬೇಕಾಗತೈತಿ, ಹೌದಲ್ರಿ? ಹಂಗ ನಮ್ಮ ಶರೀರನ ಕೂಡ ನಾವು ಚೆನ್ನಾಗಿಡೋದು ಕಲ್ತು ಅಂದ್ರ ಲೈಫ್ ಟೈಮ್ ಇರುವವರೆಗೆ ನಾವು ಹೆಲ್ದಿ ಆಗಿರ್ತಾವ. ಯಾರ್ಯಾರು ಗೊತ್ತ್ರಿ? ಇಲ್ಲಿ ಬಂದ ನಂತರ ಎಲ್ಲ ಅರ್ಥ ಆಗತ್ತಿತ್ತಲ್ರಿ? ಇಲ್ಲಿ ಬರೋಕ್ಕಿಂತ ಪೈಲ ನಾವು ಏನೇನೋ ಎಲ್ಲ ತಪ್ಪು ಮಾಡಿರ್ದಾವ್. ಆದ್ರ ಈ ಒಂದು ಸಿಸ್ಟಮ್ದಾಗ ಇಲ್ಲಿ ಪ್ರತಿದಿನ ನಾವು ಯಾವಾಗ ಕೂತ್ಕೂತಾವು ಕಲಿತಾವು, ಏನೇನೆಲ್ಲ ಬದ್ಲಿ ಮಾಡ್ಕೋಬೇಕು ಅನ್ನೋದೆಲ್ಲ ಕಲಿಯಾಕತ್ತು ಅಂದ್ರ ನಮ್ಮ ಆರೋಗ್ಯ ಚೆನ್ನಾಗಿ ಆಕೋತ ಹೋಗ್ತೀವಿ, ಹೌದಲ್ರಿ? ಹಂಗಾಗಿ ನಾವು ಈ ವೆಲ್ನೆಸ್ ಅನ್ನ ಪ್ರತಿದಿನ ಕಲಿತಿರ್ಬೇಕು.